ಮಾಡಿದೀವಿ, ಕೆಲಸ ಮಾಡ್ತಾ ಇದ್ವಿ, ಮುಂದೂ ಮಾಡ್ತೀವಿ ಅಂತ. ನೋಡೋಣ, ಮಾತಾಡ್ತಾಳೆ ನಮಗೆ.
ಸರಿ ಮೇಡಮ್, ಮಾತಾಡಿ, ನಿಮ್ಮ ಪದಾಧಿಕಾರಿಗಳ ಜೊತೆ ಎಲ್ಲ ಮಾತಾಡಿ, ತುಂಬ ಸಂತೋಷ.
ಮಾತಾಡ್ತೀವಿ.
ಯಾಕೆಂದ್ರೆ ನೀವು ಮಾತಾಡಿದ್ರು ಆಮೇಲೆ.
ಸಣ್ಣದಾಗಿ ಹೇಳ್ಬಿಡ್ತೀನಿ. ನನ್ನ ಹೆಸರು ಡಾಕ್ಟರ್ ವಾಣಿ ಎನ್ ಶೆಟ್ಟಿ ಅಂತ. ಆ್ಯಕ್ಚುಲಿ ನಾನು ಸ್ಕೂಲ್ ನಡೆಸ್ತಾ ಇದ್ದೀನಿ, ಸೊ ಎನ್ ಜಿ ಒ ಕೂಡ ನಡೆಸ್ತಾ ಇದ್ದೀನಿ. ಸೊ ಸಾಮಾಜಿಕವಾಗಿ ಮೇಡಮ್ ಅವರು, ಯಮುನಾ ಮೇಡಮ್ ಅವರು ಏನು ಹೇಳಿದ್ರು, ಸಾಮಾಜಿಕ ಕಳಕಳಿ ಅನ್ನೋದು ಪ್ರತಿ ಮನೆಯಿಂದ ಬರಬೇಕು. ಸೊ ಮನೆಯಿಂದ ಬರಬೇಕಂದ್ರೆ ಆ ವಾತಾವರಣ ಕರೆಕ್ಟಾಗಿರಬೇಕು. ಸೊ ಅದಿಲ್ಲ ಇಲ್ಲಿ. ಯಾಕಂದರೆ ಸ್ಕೂಲಲ್ಲಿ ಯಾವುದೇ ಸಾಮಾಜಿಕವಾದ ಬದ್ಧತೆಗಳನ್ನ ಹೇಳ್ಕೊಡ್ತಾ ಇಲ್ಲ, ಯಾವುದೇ ರೀತಿ ಇವಾಗ ನೀವೊಂದು ಜನರಲ್ ನಾಲೆಜ್ ಕೂಡ ಇಲ್ಲ. ಆ ರೀತಿಯಲ್ಲಿ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ. ಈಗ ಜನತಾ ಪರಿವಾರ, ಜನತಾ ಪಕ್ಷ ಯಾವ ರೀತಿಯಲ್ಲಿ ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ಸಂಚಲನ ಮೂಡಿಸಿದೆ, ಅದೇ ರೀತಿಯ ಬದಲಾವಣೆ ಇವಾಗ ಆಗಬೇಕಾಗಿದೆ. ಸೊ ಇವಾಗ ರಾಜಕೀಯ ಪಕ್ಷ ಅಂದರೆ ಇವಾಗ ಇರೋದು ಕಾಣೋದು ಕಾಂಗ್ರೆಸ್ಸು, ಬಿ ಜೆ ಪಿ ಎರಡೇ. ಆದರೆ ನಮ್ಮ ಪಕ್ಷನ ಇವತ್ತು ನಾವೇನಾದರೂ ಈ ಶಾಲ್ನ ಹಾಕೊಂಡು ಹೋದ್ರೆ, ನೀವು ಹಾಕೊಂಡು ಹೋದ್ರೆ ನಿಮ್ಮನ್ನ ಕೇಳ್ತಾರೆ, ಇದು ನಮ್ಮ ಪಕ್ಷ ಅಂತ ಹೇಳ್ತಾರೆ. ನಾವು ಓಟ್ ಹಾಕಿದ್ದು ಫಸ್ಟ್ ಓಟ್ ಇದೆ ಅಂತಾರೆ. ಆದರೆ ಈಗಿನ ಜನ್ರೇಷನ್ಸ್ಗೆ ಇದ್ರ ಬಗ್ಗೆ ಅವೇರ್ ಇಲ್ಲ. ಆ ಅವೇರ್ನೆಸ್ನ ಮಾಡ್ಬೇಕಂದ್ರೆ ಮೇಡಮ್ ಅವರಂತಹ ಹೆಣ್ಮಕ್ಳು ಬರಬೇಕು ಮುಂದೆ. Really I am very proud of you.
ತಿಳ್ಕೊಂಡಿರೋಂಥವ್ರು, ಸಾಮಾಜಿಕವಾದ ಅರಿವಿರೋಂಥವ್ರು ಬರ್ಬೇಕು.
ಶಿವಕುಮಾರ್.
ಇವ್ರು ನೋಡಿ ಬಂದ್ರು, ಕೇಳೇ ಬಿಟ್ರು ಪತ್ರಕರ್ತರು, ನಿಮ್ ಪಕ್ಷ ಏನ್ ಮಾಡಿದ್ರಿ ಹಿಂಗ ಆಗ್ಬಿಡ್ತಲ್ಲ ಅಂತ.
ಆಯ್ತು ಮೇಡಮ್.
ಹಂಗಲ್ಲ, ಮುಂಚಿನ
ಸಿದ್ಧಾಂತಗಳನ್ನ ನೀವಿವಾಗ ಓದಬೇಕಾಗತ್ತೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ನೀವು ಪಕ್ಷದಲ್ಲಿ ನಿಷ್ಠೆಯಿಂದ, ಶ್ರದ್ಧೆಯಿಂದ ಸಮಾಜ ಸೇವೆ ಮಾಡಲಿಕ್ಕೆ ಬಂದಿರೋದು. ಸೊ ಹಾಗಾಗಿ ಈ ಪ್ರತಿಜ್ಞೆಯನ್ನ ಮಾಡಬೇಕಾಗುತ್ತೆ ಪ್ರತಿಯೊಬ್ಬರು ಬದ್ಧವಾಗಿ. ಸೊ ಪಕ್ಷೇತರ ಚಟುವಟಿಕೆಗಳನ್ನ ಮಾಡುವ ಹಾಗಿಲ್ಲ. ಸೊ ಪಕ್ಷಕ್ಕೆ ಏನು ಒಳ್ಳೇದು ಮಾಡಬೇಕು ಅದನ್ನಷ್ಟೇ ಮಾಡಬೇಕಾಗುತ್ತೆ.
ಫೋಟೋ ತಗೋ.
ಸೊ ನಾನಿಲ್ಲಿ ಲಾಸ್ಟ್ ಲೈನ್ ಇದೆಯಲ್ಲ, ಮೂರು ಲೈನು, ಸೊ ಅದು ನಾನು ಎರಡು ವರ್ಡ್ ಹೇಳ್ತೀನಿ, ನೀವು ಎಲ್ಲರೂ ಕಂಟಿನ್ಯೂ ಮಾಡಬೇಕು. ಓಕೆ, ಸೊ ಪ್ರತಿಜ್ಞೆ ಮಾಡ್ತಾ ಇದ್ದೀರಾ ನೀವು.
ಬನ್ನಿ ಶಂಕರಣ್ಣ.
ಸೊ ರೈಟ್ ಹ್ಯಾಂಡನ್ನು ಬನ್ನಿಪ್ಪ, ನೀನು ಮುಂದೆ ಬಾ ಮಂಜಣ್ಣ, ಸ್ವಲ್ಪ ಒಳಗೆ ಹಿಂಗೆ ಹೋಗಿ ಹೋಗಿ ಆ ಕಡೆ.
ಸುಮ್ಮನೆ ಹೋಗಿ.
ಓಕೆ.
ಆಯ್ತು.
ನಾವು ಪಕ್ಷದ
ಧ್ಯೇಯೋದ್ದೇಶಗಳಿಗಾಗಿ ಬದ್ಧರಾಗಿ ರಾಷ್ಟ್ರೀಯ ಮತ್ತು ರಾಜ್ಯ ಸಂಘಟನಾತ್ಮಕ ಸೂಚನೆಗಳನ್ನು ಪಾಲಿಸುತ್ತಾ ರಾಜ್ಯ ಹಾಗೂ ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ತೊಡಗಿಕೊಂಡು ಪಕ್ಷವನ್ನು ಸಶಕ್ತಗೊಳಿಸಲು ಆಶಿಸುತ್ತೇವೆ.
ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಅಬ್ದುಲ್ ನಜೀರ್ ಸಾಹೇಬ್ರವರ ಮೂವತ್ತೇಳನೇ ವರ್ಷದ ಪುಣ್ಯತಿಥಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಒಂದು ನಿಮಿಷ, ಸೈಲೆಂಟ್.
ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅವರು ಹಿಂದೆ ಬಂದಂಥ ನಡೆದು ಬಂದಂಥ ದಾರಿ ದಾರಿಗಳನ್ನ ಅಷ್ಟು ಅನುಭವ ನನಗಿಲ್ಲ, ಯಾಕೆಂದರೆ ಹೊಸಬನಾಗಿರೋದ್ರಿಂದ. ಅದನ್ನು ನಮ್ಮ ನಾಗೇಶ್ ಸರ್ ಹೇಳ್ತಾರೆ. ನನ್ನ ಅನಿಸಿಕೆ ಇಷ್ಟೇ, ಅವರು ಹಿಂದೆ ಬಂದು ನಡೆದ ಬಂದಿರತಕ್ಕಂಥ ದಾರಿನ ತುಳಿದು ನಾವು ಮುಂದಿನ ಪೀಳಿಗೆಗೆ ತಿಳಿಸಿ ಉನ್ನತವಾದ ಅಭಿವೃದ್ಧಿ ಪಡಿಸ್ತಕ್ಕಂಥ ಕಾರ್ಯಕ್ರಮನ ಮಾಡಲಿಕ್ಕೆ ನಾವು ಈ ರೀತಿ ನಮ್ಮ ಜನತಾ ಪಕ್ಷವನ್ನು ಪುನಃ ಮೇಲೆತ್ತಿ ಅವರ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಈ ದಿನ ಹಮ್ಮಿಕೊಂಡಿದ್ವಿ. ನಮ್ಮ ಜನತಾ ಪಕ್ಷದ ಪರಿವಾರ ಸಮೇತವಾಗಿ ಅವರಿಗೆ ಮಾಲಾರ್ಪಣೆ ಮಾಡಿ ಬಂದಿದ್ದೇವೆ. ತದನಂತರ ಈ ನಮ್ಮ ಮೈಸೂರು ಪಿ ಡಬ್ಲ್ಯೂ ಡಿ ಗೆಸ್ಟ್ ಹೌಸ್ನಲ್ಲಿ ಇವತ್ತು ಈ ಏನು ಮೀಟಿಂಗ್ ನಡೀತಿದೆ, ಜನತಾ ಪಕ್ಷದ ಹಲವು ಕಾರ್ಯಕರ್ತರಿಗೆ ಪಕ್ಷನಿಷ್ಠೆಯಿಂದ ದುಡಿತಕ್ಕಂಥ ಸದಸ್ಯರಿಗೆ ನೇಮಕಾತಿ ಪತ್ರವನ್ನು ಕೂಡ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಜಿಲ್ಲಾ panchayat, taluk panchayat, corporation, B B P, B M R D, M L A ಹಾಗೂ ಎಂ ಪಿ ಈ ಎಲ್ಲ ಚುನಾವಣೆಗಳಲ್ಲೂ ಸ್ಪರ್ಧೆ ಮಾಡಿಸಿ ಮುಂದಿನ ದಿನ ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಒಂದು ಅರ್ಧ ಭಾಗ ಗೆದ್ದು ಜನರ ಮುಂದೆ ಬರ್ತಕ್ಕಂಥ ಆಹ್ವಾನ ನಮಗಿದೆ. ಯಾಕೆಂದರೆ ಈ ಚಿಹ್ನೆ ಆದ ಮಹತ್ವ ಆಗಿದೆ. ರಾಮಕೃಷ್ಣ ಹೆಗಡೆ ಅವರ ನೇತೃತ್ವದಲ್ಲಿರತಕ್ಕಂಥ ಕಾರ್ಯಕ್ರಮಗಳು, ಮೊರಾರ್ಜಿ ದೇಸಾಯಿ ಅವರು ಇರ್ತಕ್ಕಂಥ ಕಾರ್ಯಕ್ರಮಗಳು, ನಜೀರ್ ಸ ನಜೀರ್ ಸಾಹೇಬರ ಕಾರ್ಯಕ್ರಮಗಳು, ಮತ್ತು ನಮ್ಮ ಈ ಈ ಪಕ್ಷದ ಲೋಕ್ ನಾಯಕ ಜನ ಜಯಪ್ರಕಾಶ್ ನಾರಾಯಣ ಅವರು ಈ ಪಕ್ಷವನ್ನು ಉಮ್ಮಿ ಕಟ್ಟಿರ್ತಕ್ಕಂಥ ವ್ಯಕ್ತಿಯವರು. ಸೊ ಅವರೆಲ್ಲ ಸೇರ್ತಕ್ಕಂಥ ಪಕ್ಷನ ನಾವೆಲ್ಲ ನಡೆಸ್ಕೊಂಡು ಮುಂದಿನ ದಿನ ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಂಘಟನೆ ಮಾಡ್ತೀನಿ. ಇನ್ನು ಕೆಲವು ಜನಗಳನ್ನ ಸೇರಿಸಿ ರಾಜ್ಯದಲ್ಲಿ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ನಾನು ಹೆಚ್ಚಿನ ಆಸಕ್ತಿ ಒಂದು ಕೆಲಸ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಈಗ ಜನತಾ ಪಕ್ಷ ಅಂತಂದರೆ ಈ ರಾಜ್ಯದಲ್ಲಿ ಆಡಳಿತ ಕೊಟ್ಟಂಥ ಒಂದು ಪಕ್ಷ ಒಂದು.
ಹೌದು.
ಮತ್ತು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿದ್ದರು, ನಜೀರ್ ಸಾಬು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಚಿವರಾಗಿದ್ದರು. ಇವರಿಬ್ಬರದು ದೊಡ್ಡ ಮೌಲ್ಯಾಧಾರಿತ ರಾಜಕಾರಣ ಮತ್ತು ಪ್ರಾಮಾಣಿಕತೆಗೆ ದೊಡ್ಡ ಹೆಸರು ಜನತಾ ಪಕ್ಷ ಅಂತಂದರೆ. ಎಲ್ಲೋ ಒಂದು ಕಡೆ ಜನತಾ ಪಕ್ಷ ಒಂದು ಕಡೆ ಶಕ್ತಿನ ಕುಂತ್ಕೊಳ್ತಾ ಇದೆಯಾ?
ಸೊ ಶಕ್ತಿ ಕೂತು ಕಳೆದೋಗಿತ್ತು ನೋಡಿ. ನಿಮ್ಗೆ ವಿಷಯ ತಿಳಿಸ್ತೀನಿ. ನನಗೂ ಐವತ್ತನೇ ವರ್ಷ ಜನವರಿ ಬಂದರೆ ಐವತ್ತು ವರ್ಷ ಕಂಟಿನ್ಯೂ ಫೈನಲ್ಲು. ಸೊ ಅದೇ ರೀತಿ ಈ ಪಕ್ಷ ಕೂಡ ಐವತ್ತನೇ ವರ್ಷ ಅವತ್ತಿಗೆ ಬರ್ತದೆ, ಇಪ್ಪತ್ತ್ಮೂರು ತಾರೀಕು ಬರ್ತದೆ. ಆ ಭಗವಂತ ಬರ್ದಿರೋದು ಆ ಭಗವಂತ ರಾಮಕೃಷ್ಣ ಹೆಗಡೆ ರೂಪದಲ್ಲಿ ಬಂದು ನಮಗೆ ಸೇರ್ಬೇಕಂತ ಮನಸ್ಸು ಕೊಟ್ಟು ಸೇರಿದ್ದೀವಿ. ಐವತ್ತನೇ ವರ್ಷ ಆಯ್ತಿದ್ದಂಗೆ ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಭಾರಿ ಉನ್ನತ ಮಟ್ಟದಲ್ಲಿ ಗೆಲ್ತೀವಿ. ಸರ್ಕಾರನ ನಾವು ಕೈಗೆ ತಗೊಳ್ತೀವಿ, ಜನಸೇವೆ ಮಾಡಲಿಕ್ಕೆ ಸಿದ್ಧವಿದ್ದೇವೆ. ಲಂಚ ಮುಕ್ತ ಸರ್ಕಾರ. ರೈತರಿಗೆ ಯಾವುದೇ ಇಲಾಖೆಯಲ್ಲಿ ಹೋದರೆ ಅಧಿಕಾರಿಗಳು ಉಸಿರು ಬಿಟ್ಟರೆ ಕೆಲಸ ಮಾಡಿ ಕಳಿಸ್ಬೇಕು. ಏನು ಅವಧಿ ಇರ್ತದೆ ಅವಧಿ ಪ್ರಕಾರ ಕೆಲಸ ಮಾಡಿ ಕಳಿಸ್ಬೇಕು. ಆ ರೀತಿ ನಮ್ಮ ಪಕ್ಷದಲ್ಲಿ ಎಲ್ಲ ಜವಾಬ್ದಾರಿನ ಕೊಟ್ಟು ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳ್ತೀನಿ ಸರ್.
ಸರ್, ಈಗ ನೀವು ಆಡಳಿತಕ್ಕೆ ಬರ್ತೀವಿ ಅಂತ ಹೇಳ್ತೀರಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಷ್ಟು ಕ್ಷೇತ್ರಕ್ಕೆ ನೀವು ಕ್ಯಾಂಡಿಡೇಟ್ಗಳನ್ನ ಹಾಕ್ತೀರಿ?
ಸರ್, ಇನ್ನೂರ ಇಪ್ಪತ್ತು ಹಾಕ್ತೀವಿ ನಾವು.
ಇನ್ನೂರ ಇಪ್ಪತ್ನಾಲ್ಕು.
ಇನ್ನೂರ ಇಪ್ಪತ್ತು ಕ್ಷೇತ್ರಕ್ಕೂ ಕೂಡ ನಾವು ಅಭ್ಯರ್ಥಿಗಳು ಹಾಕಿ ಹಾಕ್ತೀವಿ.
ಇನ್ನೂರ ಇಪ್ಪತ್ನಾಲ್ಕು.
ಅದು ಇನ್ನೂರು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತಾರು ಕೂಡ ಹಾಕ್ತೀವಿ
ಒಂದು ಈಗ ಒಂದು ವಿಧಾನಸಭಾ ಕ್ಷೇತ್ರದ ಚುನಾವಣೆ ಎದುರಿಸಬೇಕಾದ್ರೆ ಐವತ್ತು ಕೋಟಿ ನೂರು ಕೋಟಿ ಬೇಕು ಅನ್ನೋ ಈ ಕಾಲದಲ್ಲಿ ಜನತಾ ಪಕ್ಷ ಫೈನಾನ್ಷಿಯಲಿ ಯಾವ ಥರ ಇದೆ
ಸರ್. ಫೈನಾನ್ಸಿಯಲಿ ಇಲ್ಲದೇ ಇದ್ದರೂ ಕೂಡ ಜನರ ಮನಸ್ಸಲ್ಲಿ ನಮ್ಮ ಚಿಹ್ನೆ ಇದೆ. ರಾಮಕೃಷ್ಣ ಹೆಗಡೆ ನೇತೃತ್ವದಿದ್ದಾಗ ಲಂಚ ಮುಕ್ತ ಸರ್ಕಾರವಾಗಿತ್ತು. ಅವರು ಇದ್ದಂಥ ಕಾಲದಲ್ಲಿ ಒಂದು ಬಿಡ್ಗಾಸ್ ಲಂಚ ಅಂತಿರಲಿಲ್ಲ. ಸಿದ್ದರಾಮಯ್ಯ ಇದ್ದಂಥ ಕಾಲದಲ್ಲಿ ಆ ಟೈಮಲ್ಲಿ ತಾಲೂಕು ಕಚೇರಿಗಳಿಗೆ ಹೋದರೆ ಅಧಿಕಾರಿಗಳು ಬರೀ ಟೀ ಕುಡಿಕೆ ತಿಂತಿದ್ರು. ಇವತ್ತು ಅದೇ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಲಂಚ ದರೋಡೆ ದರೋಡೆ ಬೇಕಾದ್ರೆ ನಡೀತಿದೆ, ಲೂಟಿಕೋರರಾಗಿದ್ದಾರೆ. ಮೂರು ಪಕ್ಷಗಳು ಕೂಡ ಒಂದೇ ನಾಣ್ಯದ ಮೂರು ಮುಖಗಳು ಈ ಪಕ್ಷಗಳು. ಆದ್ದರಿಂದ ಜನರ ಮನವೊಲಿಕೆ ಮಾಡಿ ಜನರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟು ಈ ರಾಜ್ಯಕ್ಕೆ ಒಳ್ಳೆ ಅಭಿವೃದ್ಧಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕಂತ ಇದ್ದರೆ ನಮ್ಮ ಜನತಾ ಪಕ್ಷ ಮಾತ್ರ ಮಾಡೋಕ್ಕೆ ಸಾಧ್ಯ. ಅದು ನಮ್ಮ ರಾಮಕೃಷ್ಣ ಹೆಗಡೆ ಅವರು, ಮೊರಾರ್ಜಿ ದೇಸಾಯಿ ಅವರು, ನಜೀರ್ ಸಾಹೇಬ್ರು ಸಾಹೇಬರು ಮತ್ತು ನಮ್ಮ ಜಯಪ್ರಕಾಶ್ ನಾರಾಯಣ ನೇತೃತ್ವ ಏನಿದೆ ಕಾರ್ಯಕ್ರಮ, ಇವರೆಲ್ಲ ನೆನೆಸ್ಕೊಂಡು ಮನೆ ಮನೆಗೆ, ಹಳ್ಳಿ ಹಳ್ಳಿಗೆ, ಪ್ರತಿ ಬೂತಲ್ಲೂ ಕೂಡ ಕಾರ್ಯಕ್ರಮ ಸೃಷ್ಟಿ ಮಾಡಿ ನಾವು ಮುಂದಿನ ದಿನ ಸರ್ಕಾರ ಅಧಿಕಾರದಲ್ಲಿ ಬಂದೇ ಬರ್ತೇವೆ, ಸರ್ಕಾರ ಹಿಡಿದೇ ಹಿಡಿತೇವೆ, ಜನಕ್ಕೆ ಒಳ್ಳೆ ಸಂದೇಶ ಕೊಟ್ಟು ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಹೇಳ್ತೀನಿ ಸರ್ ನಾನು.
ಸಂಘಟನೆ ವಿಚಾರದಲ್ಲಿ? ನೀವು ರಾಜ್ಯದಲ್ಲಿ ಎಲ್ಲ ತಾಲೂಕು ಎಲ್ಲ ಜಿಲ್ಲೆ ಸಂಘಟನೆ ಮಾಡಿದ್ದೀರಾ?
ಸರ್, ಎಲ್ಲ ಜಿಲ್ಲೆಯಲ್ಲೂ ಮಾಡ್ತೇವೆ ಸರ್, ಶುರು ಮಾಡಿದ್ದೀವಿ. ಇದು ಮೊದಲನೇ ಅಂತ ಮೈಸೂರು ಶುರುವಾಗಿದೆ, ಬೆಂಗಳೂರಿಗೆ ಮಾಡ್ತಾಯಿದ್ರು ಅಣ್ಣವರು. ನಮ್ಮ ಅಣ್ಣವ್ರಿಗೆ ಬಂದಮೇಲೆ ಮೊದಲನೇ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಇನ್ನೂ ಒಂದಷ್ಟು ಮೆಂಬರ್ ಸ್ಥಾನ ಕೊಡಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಆ್ಯಕ್ಚುಲಿ ಇವತ್ತು ಐವತ್ತು ಜನಕ್ಕೆ ನಾವು ನೇಮಕಾತಿ ಪತ್ರ ಕೊಡಬೇಕಾಗಿತ್ತು.
ನೇಮಕ
ನೋಡಿ, ಐವತ್ತು ಜನಕ್ಕೆ ನೇಮಕಾತಿ ಕೊಡಬೇಕಾಗಿತ್ತು, ಬಟ್ ಕಾರಣಾಂತರದಿಂದ ಬ ಬರೋಹಾಗಿಲ್ಲ. ಮುಂದಿನ ದಿನದಲ್ಲಿ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ತೀವಿ ಸರ್ ಇದನ್ನು.
ರಾಷ್ಟ್ರೀಯ ಉಪಾಧ್ಯಕ್ಷ, ಜನತಾ ಪಾರ್ಟಿ. ಆ್ಯಕ್ಚುಲಿ ನಮ್ಮ ಅಹಿಂಸೆ, ಏಕತೆ, ಏನನ್ ಏನು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ನಮ್ಮ ದಿಗ್ಗಜರು, ಮೌಲ್ಯಾಧಾರಿತ ರಾಜಕಾರಣಿಗಳು ಏನನ್ನ ಹಾದಿಯನ್ನು ಬಿಟ್ಟು ಹೋಗಿದ್ದಾರೆ, ಅದು ಒಂದು ರೀತಿ ಮೋಡದ ಮರೆಯಲ್ಲಿ ಮರೆಯಾಗಿತ್ತು ಇಷ್ಟು ದಿನ. ಸೊ ಇನ್ನು ಮುಂದೆ ಸೂರ್ಯ ಮತ್ತೆ ಉಗಮಿಸ್ತಾ ಇದ್ದಾನೆ. ಮತ್ತೆ ಪಕ್ಷವನ್ನು ನಾವು ಸಂಘಟನೆಯ ಹಾದಿಯಲ್ಲಿ ಹೊರಗಡೆ ತರೋದಕ್ಕೆ ಇದು ಒಂದು ವೇದಿಕೆ ಆಗಿದೆ. ನಿಜವಾಗ್ಲೂ ಧನ್ಯವಾದವನ್ನು ನಾನು ತಿಳಿಸಲೇಬೇಕು ಭಾಸ್ಕರ್ ಸರ್ ಅವ್ರಿಗೆ. ನಾವು ಪ್ರತಿ ವರ್ಷ ನಜೀರ್ ಸಾಬ್ ಅವರ ಒಂದು ಸಮಾರಂಭಗಳನ್ನು ನಾವು ಬೆಂಗಳೂರಲ್ಲಿ ಮಾತ್ರ ಮಾಡ್ತಾ ಇದ್ವಿ. ಬಟ್ ಇವತ್ತು ಅವರು ಇಲ್ಲ, ನಾನು ಮೈಸೂರಲ್ಲಿ ಮಾಡ್ತೀನಿ ಅಂತ ಇಷ್ಟು ಜನರನ್ನು ಸೇರಿಸಿ ಸಂಘಟನೆಯನ್ನು ಮಾಡಿ ಮುಖಂಡರನ್ನು ತಯಾರು ಮಾಡಿ ಅವರಿಗೆ ಇವತ್ತು ನಾವು ಪಕ್ಷದಲ್ಲಿ ಪೋಸ್ಟ್ಗಳನ್ನು ಕೊಡ್ತಾ ಇದ್ದೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಇದರಲ್ಲಿ ಹೆಣ್ಮಕ್ಳು ಕೂಡ ಇದ್ದಾರೆ. ಯಾಕಂದರೆ ನಜೀರ್ ಸಾಬ್ ಅವರು ಕೊಟ್ಟಿರುವಂತಹ ಫಸ್ಟು ಅವರು ಕೊಟ್ಟಿರೋದು ಹೆಣ್ಮಕ್ಳಿಗೆ ಮೊದಲನೇ ಮೀಸಲಾತಿ ಕೊಟ್ಟವರೇ ಅವರು. ಸೊ ಹಾಗಾಗಿ ಇವತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ. ಮಹಿಳೆಯರು ಆಚೆ ಬರುವಂತಹ ಕೆಲಸಗಳಾಗಬೇಕು, ಏಕತೆಯಿಂದ ಒಗ್ಗಟ್ಟಿಂದ. ಅಶಾಂತಿ ಇವಾಗ ಎಲ್ಲ ಕಡೆ ತಾಂಡವವಾಡ್ತಿದೆ. ಸೊ ಶಾಂತಿಯುತವಾದ ರಾಜಕಾರಣ ಖಂಡಿತ ಸಿದ್ಧ ಆಗುತ್ತೆ. ಯಾಕಂದರೆ ಮನಸ್ಥಿತಿ ಒಂದು ಸರಿ ಹೋಗಬೇಕು, ಪರಿಸ್ಥಿತಿ ಅವಾಗ ಸರಿ ಹೋಗುತ್ತೆ.
ಈಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ನಿಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ ನಿಮ್ಮ ಅಧ್ಯಕ್ಷರು.
ಹ್ಞೂ
ಮಹಿಳೆಯರಿಗೆ ನೀವು ಎಷ್ಟು ಕ್ಷೇತ್ರನ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಐವತ್ತು ಪರ್ಸೆಂಟ್ ಖಂಡಿತ ನಾವು ಕೊಡ್ತೀವಿ. ಐವತ್ತು ಪರ್ಸೆಂಟ್ ಮಹಿಳೆಯರು ಬಂದರೆ, ಯಾಕಂದರೆ ಮಹಿಳೆಯರು ಬರುವಂತಹ ಸಮಾಜ ನಿರ್ಮಾಣ ಆಗಿಲ್ಲ ಇಲ್ಲಿ. ನೋಡ್ತಿದ್ದೀರಾ, ಯಾವಾಗಲೂ ನೋಡ್ತಿದ್ರೆ ಅತ್ಯಾಚಾರ ಅನಾಚಾರ ಇದೇ ಆಗ್ತಾ ಇದೆ. ಸಿ ಡಿ, ಪೆನ್ ಡ್ರೈವು, ಈ ರೀತಿ ರಾಜಕೀಯದಲ್ಲಿ ಹೆಣ್ಮಕ್ಳು ಬರೋದು ಹೇಗೆ ಸಾಧ್ಯ? ಸೊ ಅದನ್ನು ನಾವು ಸರಿಯಾಗಿ ಮೂಡಿಸ್ಬೇಕು. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಯಾವ ರೀತಿ ಮೌಲ್ಯಾಧಾರಿತ ರಾಜಕಾರಣ ಅಂದರೆ ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಡ್ತೀವಿ. ಶಾಲಾ ಮಟ್ಟದಲ್ಲೂ, ಕಾಲೇಜ್ ಮಟ್ಟದಲ್ಲೂ, ಎಲ್ಲ ಮಟ್ಟದಲ್ಲೂ ಮಹಿಳೆಯರಿಗೆ ಮುಖ್ಯವಾಗಿ.
ಅಂತೇಳಿ ಜನತಾ ಪಕ್ಷ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಇವತ್ತು ನಜೀರ್ ಸಾಬ್ ಅವರ ಮೂವತ್ತೇಳನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮ, ಅದು ಅವರ ಪುಣ್ಯ ಭೂಮಿಯಲ್ಲಿ, ಅವರದೇ ನೆಲೆಸಿದ್ದ ಭೂಮಿಯಲ್ಲಿ ಮಾಡಿದ್ದು ಜನತಾ ಪಕ್ಷದ ವತಿಯಿಂದ ತುಂಬ ಸಂತೋಷಕರ. ಬಟ್ ನಜೀರ್ ಸಾಬ್ ಅವರ ನಡೆದು ಬಂದ ದಾರಿಯಲ್ಲಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ದುರ್ದೈವ ರಾಜ್ಯ ಸರ್ಕಾರಗಳು, ಕಳೆದ ಸರ್ಕಾರಗಳು, ಈಗಿನ ಸರ್ಕಾರಗಳು ಅಧಿಕಾರ ವಿಕೇಂದ್ರೀಕರಣವನ್ನು ಒಂದು ರೀತಿಯಲ್ಲಿ ನೋಡಿ, ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ವಿಕೇಂದ್ರೀಕರಣ ಒಂದು ಆಡಳಿತ ಯಂತ್ರ, ಅದು ಅದು ಸ್ಥಾಪನೆಯಾಗುವಂಥ ಮೂಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳು. ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಮೊಟಕುಗೊಳಿಸುವಂಥ ಕೆಲಸಗಳಾಗ್ತಾ ಇದೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಆ ಸಮಯಕ್ಕೆ ಚುನಾವಣೆ ಮಾಡದೇ ಇರುವಂಥದ್ದು ದುರ ದುರ್ದೈವ ಇದು. ನೋಡಿ, ಐದು ವರ್ಷ ಆಯಿತು ಯಾವುದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತು, ಸ್ಥಳೀಯ ಮಟ್ಟದ ಚುನಾವಣೆಗಳು, ನಗರ ಪಾಲಿಕೆ ಚುನಾವಣೆಗಳು ಯಾವುದೂ ಸಹ ಇಂದಿನ ಸರ್ಕಾರ ಆಗಿರುವುದು, ಇವತ್ತಿನ ಸರ್ಕಾರ ಆಗಿರುವುದು ಕೇವಲ ನೆಪ ಮಾತ್ರಕ್ಕೆ ಸರ್ಕಾರಗಳು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದು ತಕ್ಕಂತೆ ಮತ್ತಷ್ಟು ಮಂತ್ರಿಗಳು ಹೌದು ನಾವು ಮಾಡ್ತಾ ಇದ್ದೀವಿ ಅಂತಾರೆ. ಎಲ್ಲೂ ಸಹ ಇಲ್ಲ. ಹಲವು ಬಾರಿ ಹೈಕೋರ್ಟು ಚಾಟಿ ಏಟ್ ಬೀಸ್ತಾ ಇದ್ರು. ಈ ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲದೆ ಇನ್ನೂ ಸದಾ ವಿಳಂಬವಾಗಿ ಮಾಡ್ತಾ ಇವೆ ಅಂತ ಹೇಳಿದ್ರೆ ಇನ್ನು ಅಧಿಕಾರ ವಿಕೇಂದ್ರೀಕರಣ ಎಲ್ಲಿ ಬರ್ತಾ ಇದೆ? ಅರೆ, ಅಬ್ ಅಬ್ದುಲ್ ನಜೀರ್ ಸಾಬ್ ಅವರು ಕೊಡ್ತಾ ಇರುವಂತಹ ಇದೇನೇ ಗೌರವ?
ಅಧಿಕಾರ ವಿಕೇಂದ್ರೀಕರಣ ತಂದಂತಹ ಒಬ್ಬ ಮೂಲ ಪುರುಷ ಇವತ್ತು ಅದೇ ಸ್ಥಳದಲ್ಲಿ ನಿಂತ್ಕೊಂಡು ನಾವು ಮಾತಾಡ್ತಿದ್ದೀವಿ ಅಂತ ಹೇಳಿದ್ರೆ ಇವತ್ತು ಅವ್ರಿಗೆ ಮಾಡ್ತಾ ಇರುವಂಥ ರಾಜ್ಯ ಸರ್ಕಾರಗಳು ಅವಮಾನವೇ ಸರಿ ಅಂತ ಹೇಳ್ತಾ ಇದ್ದೀನಿ. ಕೂಡಲೇ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಯನ್ನು ಯಾವುದೇ ರೀತಿ ನೆಪ ಒಡ್ಡಿ ಇವತ್ತು ಪುನರ್ನಿರ್ಮಾಣ ಮಾಡುವಂಥ ಒಂದು ಕ್ಷೇತ್ರ ಅನ್ನುವಂಥ ರೀತಿಯಲ್ಲಿ ಹೇಳ್ತಿದ್ದೀರಿ, ಮತ್ತು ಬೈಫರ್ಕೇಷನ್ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದೀರಿ. ಅದು ಕೂಡ ಹೈಕೋರ್ಟ್ ಚಾಟಿ ಬೀಸ್ತಾ ನಾವು ಜನವರಿ ಫೆಬ್ರವರಿ ಅಂತ ಹೇಳ್ತೀರಿ, ಜನವರಿ ಫೆಬ್ರವರಿ ಆದಮೇಲೆ ಮಾರ್ಚ್ ಏಪ್ರಿಲ್ ಅಂತೇಳಿ ತಳ್ಳಿ ಇವತ್ತಿಗೆ ಐದು ವರ್ಷ ಆಗ್ತಾ ಇದೆ, ಆರನೇ ವರ್ಷ ಕಾಲಿಡ್ತಾ ಇದೆ. ಕೂಡಲೇ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ನೇ ಕೂಡಲೇ ಮಾಡಬೇಕು ಅನ್ನುವಂಥದ್ದು ನನ್ನ ಒತ್ತಾಯ.
ಈಗ ನೋಡಿ, ರಾಮಕೃಷ್ಣ ಹೆಗಡೆ ಅವ್ರದ್ದೇ ಆದಂಥ ರಾಜಕಾರಣಕ್ಕೆ ಹೆಸರಾದವರು, ಜಯಪ್ರಕಾಶ್ ನಾರಾಯಣ ಸಮಾಜವಾದಿ ರಾಜಕಾರಣಕ್ಕೆ ಹೆಸರಾದವರು, ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆನ ಒಂದು ಉತ್ತುಂಗ ಸ್ಥಿತಿಗೆ ತಗೊಂಡವರು. ಈ ಇವತ್ತು ಆ ಮೂರು ಫೇಸ್ಗಳು ಮತದಾರರಲ್ಲೂ ಮರೆಯಾಗ್ತಾ ಇದೆ. ಬಹುಶಃ ನಿಮ್ಮ ಕಾರ್ಯಕರ್ತರಿಗೂ ಅವ್ರ ಪರಿಚಯ ಇಲ್ಲ ಅಂತ ಕಾಣುತ್ತೆ. ಅದ್ರ ಬಗ್ಗೆ ಕಾರ್ಯಾಗಾರವನ್ನು ಮಾಡಿರ್ತಾರೆ.
ಖಂಡಿತವಾಗೂ ತಾವು ಕೇಳಿರುವಂಥ ಪ್ರಶ್ನೆ ಅತ್ಯುತ್ತಮವಾಗಿರ್ತದೆ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಎಲ್ಲೇ ಹೋದ್ರೂ ಸಹ ನಮ್ಮನ್ನು ಗುರುತಿಸುವಂಥದ್ದೇ ಮತದಾರರು. ಹೌದು, ಈ ಪಕ್ಷ ಇತ್ತು, ನಮ್ಮ ತಾತ ಮುತ್ತಾತ ಅವರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರು ಈ ಪಕ್ಷ ಚಿಹ್ನೆಯಲ್ಲಿ ನಿಂತಿದ್ರು ಅನ್ನುವಂಥದ್ದು, ಅದು ನಮಗೆ ತುಂಬ ಒಳ್ಳೆಯ ಹೆಸರು ತಗೊಂಬಂದು ಕೊಟ್ಟಿದೆ. ನಾವು ಇವತ್ತಿನ ಯುವಕರಿಗೆ ಇವತ್ತಿನ ಯುವಕರಿಗೆ ಜನತಾ ಪಕ್ಷದ ಮೌಲ್ಯಗಳನ್ನು ತಿಳಿಸ್ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾರ್ಯಾರಿದ್ರು ಅನ್ನೋ ಅಬ್ದುಲ್ ನಜೀರ್ ಸಾಬ್ ಅವರು ಕೊಟ್ಟಂಥ ಕೊಡುಗೆಗಳನ್ನು ಇವತ್ತಿನ ಯುವಕರು ತಿಳಿಸ್ಕೊಡ್ತಾ ಇದ್ದೀವಿ. ಅಬ್ದುಲ್ ನಜೀರ್ ಸಾಬ್ ಅವರು ಕೊಟ್ಟಂಥ ಏನೇನು ಧ್ಯೇಯ ಉದ್ದೇಶಗಳನ್ನು ಅದು ತಿಳಿಸ್ಕೊಡ್ತಾ ಇದ್ದೀವಿ. ಮೌಲ್ಯಧಾರಿತ ರಾಜಕಾರಣಿ, ಅಕಿರ ಅಕಿ ಅಧಿಕಾರ ವಿಕೇಂದ್ರೀಕರಣ, ರಾಮಕೃಷ್ಣ ಹೆಗಡೆ ಧ್ಯೇಯ ಉದ್ದೇಶಗಳನ್ನು ತಿಳಿಸ್ಕೊಡ್ತೀವಿ. J P movement, J P ಚಳುವಳಿಯನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತಿನ ಯುವ ಪೀಳಿಗೆಗಳೇ ಜನತಾ ಪಕ್ಷದ ಸ್ವಲ್ಪ ಮರೆಮಾಚಾಗಿದೆ, ಅವ್ರಿಗೆ ಗೊತ್ತಿಲ್ಲ. ಗೊತ್ತಿರೋದು ಒಂದೇ ಒಂದು ರಾಜಕಾರಣ, ಒಂದು ಹಣ, ಇವೆರಡು ಬಿಟ್ಟರೆ ಯಾವುದೇ ರೀತಿ ಇವತ್ತಿನ ಯುವ ಪೀಳಿಗೆಗಳಿಗೆ ಯಾವುದೇ ರೀತಿ ಗೊತ್ತಿಲ್ಲ. ಆದರೆ ಯುವ ಪೀಳಿಗೆಗಳೇ ಮುಂದಿನ ರೀತಿಯಲ್ಲಿ ರಾಜಕೀಯದಲ್ಲಿ ಉತ್ತುಂಗವನ್ನು ತರುವಂಥ ಕೆಲಸ ಜನತಾ ಪಕ್ಷ ಮಾಡುತ್ತೆ. ಜನತಾ ಪಕ್ಷದ ಧ್ಯೇಯ ಉದ್ದೇಶಗಳನ್ನು ತಿಳಿಸುವಂಥ ಕೆಲಸವನ್ನು ನಾವು ಜನತಾ ಪಕ್ಷದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ.